ವೈವಸ್, ನಾವು ಇವತ್ತು ಪಪ್ಪಾಯಿ ಹಣ್ಣನ್ನು ಕೊಯ್ಯೋಕೆ ಬಂದಿದ್ದೇವೆ. ಅದು ನಮ್ಮದು ಗಿಡ ಕಟ್ಟಾಗಿ ಬಿತ್ತು ವೈವಸ್, ವೇಟ್ ಜಾಸ್ತಿಯಾಗಿ ಕೊಯ್ಯುವಾಗ.
ನಂಗೆ ಭಯ ಆಗ್ತದೆ ಹೋಗ್ಲಿಕ್ಕೆ. ಪ್ರಾಂಜಲ, ಗ್ಲಾಸ್ ಎಲ್ಲ ಇದೆ, ಜಾಗ್ರತೆ. ಕಟ್ ಮಾಡಿ ಮಾಡಿ, ಕಟ್ ಮಾಡಿ ಮಾಡಿ. ಉಂಟು.
ವೈವಸ್, ನಮ್ಮದು ಪಪ್ಪಾಯಿ ಗಿಡವನ್ನು ಈಚೆ ಬಿದ್ದಿದೆ, ವೇಟ್ ಜಾಸ್ತಿಯಾಗಿ. ಎಷ್ಟು ದೊಡ್ಡ ದೊಡ್ಡ ಹಣ್ಣುಗಳು ಗೊತ್ತಾ ವೈವಸ್?
ಗ್ಲಾಸ್.
ನೋಡಿ ವೈವಸ್, ಇಲ್ಲಿ ಗ್ಲಾಸ್ಗಳೆಲ್ಲ ಇದೆ, ಜಾಗ್ರತೆಯಲ್ಲಿ ಹೋಗ್ತಾ ಇದ್ದೀವಿ.
ಅದು ನಮ್ಮ ಮನೆ, ಅದು ನಮ್ಮ ಮನೆ.
ಇದು ನಮ್ಮ ಮನೆ ವೈವಸ್.
ಈಚೆ ಕಾಂಪೌಂಡ್ ಇಲ್ಲಿ ಬಿದ್ದೋಯ್ತು.
ಈಚೆ ಕಂಪೌಂಡು ಇಲ್ಲಿ ಬಿದ್ದೋಗಿ ವೈವಸ್. ಇದೇ ನಮ್ಮ ಮನೆಯ ಕಂಪೌಂಡ್. ಈಚೆ ಈಚೆ ಬಿದ್ದೋಗಿದ್ದೆ, ಬಿದ್ದಿದ್ದನ್ನು ತೋರಿಸ್ತೀನಿ ನೋಡಿ ವೈವಸ್.
ಅದು ನಮ್ಮ ಅಲ್ಲಿಂದ ಕಾಣ್ತದೆ ಇಲ್ಲ.
ಎಷ್ಟು ದೊಡ್ಡ ದೊಡ್ಡ ಹಣ್ಣು ಗೊತ್ತಾ ವೈವಸ್? ನೋಡಿ ವೈವಸ್, ಹೀಗೆ ವೇಟ್ ಜಾಸ್ತಿಯಾಗಿ ಕೊಯ್ಯುವಾಗ ಬಿತ್ತು. ನೋಡಿ ವೈವಸ್, ಇಲ್ಲಿ ಒಂದು ಮಂಗ ಇದೆ. ಈ ಮಂಗ ಪಪ್ಪಾಯಿಕಾಯಿಯನ್ನು ಹೆಕ್ಕೋಕೆ ಬಂದಿದೆ. ಹಣ್ಣು ಹಣ್ಣು ಕಾಯಿ ಎಲ್ಲ.
ಇದೇ ಮಂಗ ಅವಳು ಹೇಳ್ತಾ ಇರೋದು, ಈ ಮಂಗ ಅವಳು ಹೇಳ್ತಾ ಇರೋದು.
ನೋಡಿ ವೈವಸ್, ಇದೇ ದೊಡ್ಡ ದೊಡ್ಡ ಕಾಯಿಗಳು ಎಲ್ಲ ಬಿದ್ದಿದೆ ನೋಡಿ. ಈ ರೀತಿಯಾಗಿ ಬಿಟ್ ಮುರಿದು ಬಿತ್ತು.
ಹಾವಿಂದ ಭಯ ಆಗ್ತದೆ.
ಹಾವಿದ್ದು ಭಯವಾಗುತ್ತೆ ವೈವಸ್.
ಇಲ್ಲಿ ಹಾವುಂಟು.
ಇಲ್ಲಿ ಎಷ್ಟು ಹಾವಿದೆ ಗೊತ್ತಾ ವೈವಸ್? ಕಾಲಿದ್ದಕ್ಕೆ ಹೆದರಿಕೆ, ಹಾವೆಲ್ಲಿ ಅದು ಕಚ್ಚಿ ಬಿಟ್ರೆ.
ಇಲ್ಲ, ನಾಗ ನಾಗರ ಹಾವೇ ಇರುದು ನೋಡಿ.
ಇಲ್ಲಿ ಜಾಸ್ತಿ ನಾಗರ ಹಾವೇ ಇರುವುದು ವೈವಸ್.
ನೋಡಿ, ಎಷ್ಟು ದೊಡ್ಡ ದೊಡ್ಡದು ನೋಡಿ.
ನೋಡಿ ವೈವಸ್, ಎಷ್ಟು ದೊಡ್ಡ ದೊಡ್ಡದು,
ಎರಡು ಕೆ ಜಿ ಇರ್ಬೋದು ಒಂದು.
ಎರಡು ಕೆ ಜಿ ಇರ್ಬೋದು ಅಂದಾಜು, ಅಷ್ಟು ದೊಡ್ಡದು ಗೊತ್ತಾ ವೈವಸ್? ಇದರ ಹಣ್ಣಂತೂ ತಿನ್ನೋಕೆ ಸ್ವೀಟಾಗಿರುತ್ತೆ ವೈವಸ್.
ನಾವು ಕಾಯಿ ಸಹ ಪದಾರ್ಥ ಮಾಡ್ತೇವೆ ನೋಡಿ. ನಾವು ಕಾಯಿ ಸಹ ಪದಾರ್ಥ.
ನಾವು ನಾವು ಅದರ ಕಾಯಿಯನ್ನು ಸಹ ಪದಾರ್ಥ ಮಾಡ್ತೀವಿ. ನೋಡಿ ವೈವಸ್, ಇಷ್ಟು ದೊಡ್ಡ ದೊಡ್ಡದು, ಒಂದು ಚೀಲ ಫುಲ್ ಇದೆ.
ಒಂದು ಚೀಲ ಫುಲ್.
ಈಗ ನಾವು ಕಷ್ಟದ ದಾರಿಯಲ್ಲಿ ವಾಪಸ್ ಹೋಗ್ತೇವೆ.
ನೋಡಿ, ಎಷ್ಟು ಕಷ್ಟ ಇದೆ ಬರ್ಲಿಕ್ಕೆ.
ಯಬ್ಬಾ, ಎಷ್ಟು ಕಷ್ಟ.
ಬಿಡಿ. ಅನಾನಸ್ ಗಿಡ ಯಾರೆಲ್ಲ ನೋಡಿಲ್ಲ ಅವರೆಲ್ಲ ನೋಡ್ಕೊಳ್ಳಿ.
ಯಾರು ಅನಾನಸ್ ಗಿಡವನ್ನು ನೋಡ್ಲಿಲ್ಲ ಅವರು ಈ ಗಿಡವನ್ನು ನೋಡ್ಕೊಳ್ಳಿ.
ಒಂದು ಕಾಯಿ ಕೂಡ ಬಂದಿದೆ.
ಇದು ಪೈನಾಪಲ್ ಬಂದಿದೆ.
ಹ್ಞೂ, ಹಾಗೆ ಇದು ಇದು ಬೆಳಿಲಿಲ್ಲ.
ಇದು ಬೆಳಿಲಿ.
ಹೋಗು, ಬೆಳಿಲಿಲ್ಲ. ಒಂದು ದೊಡ್ಡದು
ಕಷ್ಟದ ದಾರಿಯಲ್ಲೇ ನಾವು ವಾಪಸ್ ಹೋಗ್ತಾ ಇದ್ದೀವಿ ವೈವಸ್.
ಇದು ಪಕ್ಕದ ಮನೆ ಕಾಂಪೌಂಡ್.
ಇದು ಪಕ್ಕದ ಮನೆಯ ಕಂಪೌಂಡು.
ಅಲ್ಲಿ ಬಿದ್ದೋಯ್ತು ಗಿಡ ಮರ ಮುರಿದೋಯ್ತು.
ಅದರ ಪಪ್ಪಾಯಿ ಗಿಡ ಮುರಿದು ಈಚೆ ಬಿದ್ದಿದೆ. ಯವ್ವ, ಎಷ್ಟು ಕಷ್ಟದ ದಾರಿಯಲ್ಲಿ ನಾವು ಹೋಗ್ತಾ ಇದ್ದೀವಿ ನೋಡಿ ವೈವಾಸ್.
ಕಷ್ಟ ಆದರೂ ಇಷ್ಟಪಟ್ಟು ನೋಡೋದು.
ಕಷ್ಟ ಆದ್ರೂ ಇಷ್ಟೇ ಈಸಿ.
ಇಷ್ಟಪಟ್ಟು ಹಾಕಿದ ಮಾಡಿ.
ಇದು ನಮ್ಮ ಮನೆಯ ಹುಡುಗ ಬಂದ.
ಎಂತ ಮಗ? ಹಾಂ, ಈಗ ಹಾಡಿದ್ದು ಮನೆಗೆ ಬಾ. ಹ್ಞೂ, ತಿಂದಿತ್ತು ನಾವು ಇಷ್ಟು ಕಟ್ ಮಾಡಿ.
ಇದು ಹಕ್ಕಿ ತಿಂದಿತ್ತು, ಇವಿಷ್ಟನ್ನು ಕಟ್ ಮಾಡಿದ್ವಿ. ಎಷ್ಟು ಸ್ವೀಟಾಗಿ ಹೇಗಿದೆ ಗೊತ್ತಾ ವೈವಸ್? ಎಂತ ಕೆಮಿಕಲ್ಲು ಇಲ್ಲ, ಪ್ರಕೃತಿಯಿಂದ ಬೆಳೆದಿರುವುದು ವೈವಸ್.
ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟ್ ಇದೆ.
ತುಂಬ ಟೇಸ್ಟ್ ಇದೆ.